ನೋಡ್ತಿರ್ಬೋದು, ನಾನು ಹಿಂದೆ ಕಾಣ್ತಿದ್ದೆ 800 ವರ್ಷದ ಐತಿಹಾಸಿಕ ಇರುವಂತಹ ಟೆಂಪಲ್ಲು. ಸೊ ಇವಾಗ ನಾವು ಅಲ್ಲಿಗೆ ಹೋಗ್ತಿರೋದು, ಬನ್ನಿ ಅಲ್ಲಿಗೆ ಹೋಗುವ. ಸೊ ಅಲ್ಲೇನೋ ಕೂಗ್ದಂಗೆ ಆಯಿತು, ಭಯ ಆಗೋಯ್ತು, ಅದಕ್ಕೆ ಓಡ್ತಿದ್ದೀನಿ ದೇವಸ್ಥಾನ ಹತ್ರ. ಏನಂತ ಗೊತ್ತಿಲ್ಲ, ತುಂಬ.
ಏನು ಅದೃಷ್ಟವನ್ನು ಕಾಣೆ, video ಮಾಡಿಕೊಡಿ ಅಂತ ಕರೆದ್ರು ಅವರೇ. ಈ ದೇವಸ್ಥಾನಕ್ಕೆ ಬಂದು ಎಣ್ಣೆ ದೀಪ ಹಚ್ಚಿದ್ರೆ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ.
ಕುಕ್ಕೆ ಸುಬ್ರಹ್ಮಣ್ಯದ ಗ್ರಾಮದಲ್ಲೇ ಇರುವಂಥ ದೇವಸ್ಥಾನ ಇದು.
ಈ ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಒಂದು ಇನ್ಸಿಡೆಂಟ್ ಆಯಿತು. ಏನಪ್ಪ ಅಂದರೆ, ಈ ದೇವಸ್ಥಾನಕ್ಕೆ ಬರಲೇಬೇಕಂತ ಸ್ಟ್ರೈಟ್ ಇಲ್ಲಿ ಹುಷಾರಾಗಿ ಬನ್ನಿ, ಏನಕ್ಕೆ ಮುಂದೆ ದೇವ್ರದ್ದು ಕೊಳ ಇದೆ.
ನಾವಿವಾಗ ಹೊರಟಿರೋದೇ 800 ವರ್ಷ ಇತಿಹಾಸ ಇರುವಂತಹ ಶ್ರೀ ಬಸವೇಶ್ವರ ದೇವಸ್ಥಾನಕ್ಕೆ. ನೋಡ್ತಿರ್ಬೋದು, ನಾವು ಆಲ್ರೆಡಿ ಬಂದಿದ್ದೀವಿ.
ದೇವಸ್ಥಾನ ದಾರಿ ಅಂತ ಇಲ್ಲಿ ಹಾಕಿದ್ದಾರೆ. ಈ ಸ್ಟ್ರೈಟ್ ಇಲ್ಲಿ ಹುಷಾರಾಗಿ ಬನ್ನಿ, ಏನಕ್ಕೆ ಮುಂದೆ ದೇವ್ರದ್ದು ಕೊಳ ಇದೆ. ಸಡನ್ಲಿ ಗೊತ್ತಾಗಲ್ಲ, ಎಲ್ಲ ಇಂಪ್ರೂವ್ಮೆಂಟ್ ಇವಾಗ ಮಾಡುತ್ತಾ ಇದ್ದಾರೆ, ಮಾಡಬೇಕಂತ. ನೋಡ್ತಿರ್ಬೋದು, ಮರಗಳ ದಟ್ಟ ಅರಣ್ಯ ಕಾಡಿನ ಮಧ್ಯದೊಳಗಡೆ 800 ವರ್ಷ ಹಿಸ್ಟಾರಿಕಲ್ ದೇವಸ್ಥಾನ ಇದು. ನೋಡಿ, ಅದೇ ಟೆಂಪಲು ಕಾಣಿಸ್ತಿದಿಲ್ಲ, ಟೆಂಪಲು ನೋಡ್ತಿರ್ಬೋದು. ಸುತ್ತಮುತ್ತ ಎಲ್ಲ ಕಾಡಿದೆ, ಫಾರೆಸ್ಟು. ನೋಡಿ ಯಾವ ರೀತಿ ಕಾಣ್ತಿದೆ. ಸೊ ಅಲ್ಲೇನೋ ಕೂಗ್ದಂಗೆ ಆಯ್ತು, ಭಯ ಆಗೋಯ್ತು, ಅದಕ್ಕೆ ಓಡ್ತಿದ್ದೀನಿ ದೇವಸ್ಥಾನ ಹತ್ರ. ಏನಂತ ಗೊತ್ತಿಲ್ಲ, ತುಂಬ ಭಯ ಆಗೋಯ್ತು ಸಡನ್ಲಿ ನೋಡಿದ ತಕ್ಷಣ. ನೋಡಿ, ಇದೇ ದೇವಸ್ಥಾನ ಸುತ್ತ ನೋಡ್ತಿರ್ಬೋದು. ನೋಡಿ, ದಟ್ಟ ಅರಣ್ಯ ಕಾಡಿದು. ಈ ಅರಣ್ಯ ಕಾಡಿನ ಮಧ್ಯದಲ್ಲಿ ಈ ದೇವಸ್ಥಾನ ಇದೆ.
ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದಂಗೆ ಸುತ್ತ ನೋಡ್ತಿರ್ಬೋದು ನೀವು ಯಾವ ರೀತಿ ದೇವ್ರ ಫೋಟೋಸ್ ಇದೆ ಅಂತ ಎಲ್ಲ ನೋಡ್ತಿರ್ಬೋದು. ಇಲ್ಲೆಲ್ಲೇ ಹೋದ್ರೂ ಕೂಡ ದಕ್ಷಿಣ ಕನ್ನಡಕ್ಕೆ ಇದು ಒಂದೇ ಥರ ದೇವಸ್ಥಾನ. ಎಲ್ಲ ದೇವಸ್ಥಾನಗಳು ಇದೇ ಥರ ತೊಟ್ಟಿ ಮನೆ ಥರನೇ ದೇವಸ್ಥಾನ ಇರುತ್ತೆ. ನೋಡಿ ಯಾವ ರೀತಿ ಇದೆ ದೇವಸ್ಥಾನ. ನೋಡಿ, ಬಸವೇಶ್ವರ ದೇವಸ್ಥಾನ, ಬಸವನ ಮೂಲ ಅಂತ ಇದು ದೇವಸ್ಥಾನ ನೇಮು. ನೋಡ್ತಿರ್ಬೋದು ಎಲ್ಲ ಯಾವ ರೀತಿ ಇದೆ ಅಂದರೆ, ಆಗಿನ ಕಾಲದಲ್ಲೇ ಈ ಥರ ಎಲ್ಲ ಕಟ್ಟಿದಾರ ಅನ್ನೋದೊಂದು ಆಶ್ಚರ್ಯಕರವಾಗಿರುತ್ತೆ. ನೋಡ್ತಿರ್ಬೋದು, ಶಿವನ ಮುಂದೆ ಎಲ್ಲ ನಂದಿ ಇರುತ್ತೆ, ಆದರೆ ಇಲ್ಲಿ ಗರ್ಭಗುಡಿಲಿ ಬಸವೇಶ್ವರ ಐತೆ. ಇದು ಕ್ಷೇತ್ರ ಪರಿಚಯ ನೋಡ್ಕೋಬೋದು, ಸ್ಕಿಪ್ ಮಾಡ್ಕೊಬೇಕಾದ್ರೆ video ಓದ್ಕೋಬೋದು ಅದನ್ನ. ಎಲ್ಲ ಥರ ಐತೆ ಸ್ಪೆಸಿಲಿಟಿ ಮಾತ್ರ. ನೋಡಿ, ದೇವಸ್ಥಾನಕ್ಕೆ ಆಲ್ರೆಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಒಳಗಡೆ ಎಂಟ್ರಿ ಮಾಡ್ಕೊಬ್ರು video ಮಾಡ್ಕೋತಿದ್ದಾರೆ. ನಾವು ಕೂಡ ಎಂಟ್ರಿ ಮಾಡ್ಕೊಂಡು video ಮಾಡ್ತಿದ್ದೀವಿ. ನಮ್ಮ ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತೆ, ಯಾಕೆಂದರೆ ಇವತ್ತು ಸೋಮವಾರ ಆದ್ರಿಂದ 7:30ಗೆ ಪೂಜೆ, 7 ಗಂಟೆ ಪೂಜೆ ಬೇಕಾಗಿದ್ದು 7:30ಗೆ ಮಹಾಪೂಜೆ ನಡೀತಿದೆ. ಅದಕ್ಕೋಸ್ಕರ 7 ಗಂಟೆ ಸ್ಟಾರ್ಟ್ ಆಗಿದೆ ಭಜನೆ. ನೋಡ್ತಿರ್ಬೋದು, ಇಲ್ಲಿ ಅರ್ಚಕರು ಪೂಜೆ ಮಾಡ್ತಿದ್ರು ಒಳಗಡೆ ಹೋಗ್ಬಿಟ್ಟು. ನಾವಂತೂ ತುಂಬ ಅದೃಷ್ಟ ಮಾಡಿದ್ವಿ ಅನ್ಸುತ್ತೆ, ಯಾಕೆಂದರೆ ನಮಗೆ ಈ ಥರ ಪೂಜೆ ಸಿಗುತ್ತೆ, ಈ ಥರ ದರ್ಶನ ಸಿಗುತ್ತೆ ಅಂತ ನಾವು ಕನಸು ಮನಸ್ಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ. ಅಷ್ಟು ಅಚ್ಚುಕಟ್ಟಾಗಿ, ಅಷ್ಟು ಯಾವ ರೀತಿ ಅಂದರೆ ನಮ್ಗೆ ಅಲ್ಲಿಂದ ಬರೋದಕ್ಕೆ ಮನಸ್ಸೇ ಆಗ್ತಿರಲಿಲ್ಲ. ಆ ರೀತಿ ಪೂಜೆ, ಆ ರೀತಿ ಸೌಂಡು, ಆ ರೀತಿ ಭಜನೆ ಕೇಳ್ತಿರೆ ಕಿವಿ ತಂಪು, ಕಿವಿ ಮಾತ್ರ ಇಂಪು, ಹೇಳಕ್ಕಾಗಲ್ಲ. ಅಲ್ಲಿ ಆ ಕ್ಷಣನ ಅನುಭವಿಸ್ಬೇಕು ಹೋಗ್ಬಿಟ್ಟು. ನೀವು ಕೂಡ ಯಾರಾದ್ರೂ ಕೂಡ ಆ ಕಡೆ ಕುಕ್ಕೆ ಸುಬ್ರಹ್ಮಣ್ಯ ಕಡೆ ಹೋಗೋರಿದ್ರೆ ಅಲ್ಲೇ ನಿಯರೆಸ್ಟ್ ದೇವಸ್ಥಾನ, ಅಲ್ಲಿಂದ ಒಂದು 5-6 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ದಯವಿಟ್ಟು ಒಂದ್ಸತಿ ವಿಸಿಟ್ ಮಾಡಿ ದೇವಸ್ಥಾನಕ್ಕೆ. ಅಲ್ಲಿ ಹೋದ್ರೆ ಒಂಥರ ಪ್ರಶಾಂತವಾಗಿದೆ. ದಟ್ಟ ಅರಣ್ಯ ಕಾಡಿನ ಮಧ್ಯದಲ್ಲಿ ಇರುವಂಥ ದೇವಸ್ಥಾನ ಇದು. ತುಂಬ ಖುಷಿ ಆಯ್ತು ನಮಗೆ ಅಂತೂ ಈ ದೇವಸ್ಥಾನ ನೋಡಿ. ಶಿವನ ಭಜನೆ ಕೇಳ್ತಿದ್ರೆ ನಮಗಂತೂ video ಮಾಡೋಕ್ಕೂ ಕೂಡ ಮನ್ಸು ಬರ್ತಿರಲಿಲ್ಲ. ಹಾಗೆ ನಮಗೆ ಅಲ್ಲಿ ನಿಂತ್ಕೊಂಡು ಅವ್ರ ಮುಂದೆ video ಮಾಡೋಕ್ಕೂ ಮನ್ಸು ಬರ್ತಿರಲಿಲ್ಲ. ಮೂಕ ವಿಸ್ಮಿತ ಆಗ್ಬಿಟ್ಟಿದ್ದು ನಾವೆಲ್ಲ ಕೂತ್ಕೊಂಡು ನೋಡ್ತಾ ಕೂತ್ಕೊಂಡ್ಬಿಟ್ಟಿದ್ದೀವಿ. ಸೊ ಅದರಿಂದ ಹೇಳ್ತಿದ್ದೀನಿ ಭಜನೆನ ನೀವು ಸಂಪೂರ್ಣ video ನೋಡಿ. ಆದರೆ ಎಲ್ಲ ಅದ್ರ ಲಾಸ್ಟಲ್ಲಿ ಮಹಾಮಂಗಳಾರತಿ ಪೂಜೆ ಆಗುತ್ತೆ. ನೀವು ಕೂಡ ನೋಡಿ ಧನ್ಯೋಸ್ಮಿ. ಹಾಗೆ ನಾವಂತೂ ಅದ್ರ ತುಂಬ ಅದೃಷ್ಟ ಮಾಡಿದ್ದೆ ಅಂತ ಅನ್ಸುತ್ತೆ ನನಗಂತೂ. ಈಗಲೂ ಕೂಡ ನಾನು ತುಂಬ ನಾನು ಇರೋವರು ಕೂಡ ಇದು ಎನ್ಸ್ಕೊತೀನಿ. ಏನಕ್ಕೆ ನಾನು ತುಂಬ ವರ್ಷಗಳಾಗಿತ್ತು ಧರ್ಮಸ್ಥಳ ಹೋಗಿ. ಸೊ ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ ಹೋಗಿ ತುಂಬ ವರ್ಷಗಳಾಗಿತ್ತು. ಹಂಗೆ ಹೋಗ್ಬೇಕಾದ್ರೆ ಈ ದೇವಸ್ಥಾನಕ್ಕೆ ಹೋಗೋದ ಅಂತ ಹೋದಾಗ ಈ ಥರ ಅನುಭವ ಆಗುತ್ತೆ ಅಂತ ನಾವು ನಿಜವಾಗ್ಲೂ ಕೂಡ ಕನಸಲ್ಲೂ ಕೂಡ ಅನ್ಸಿರಲಿಲ್ಲ. ಅಷ್ಟು ಒಂಥರ ವಿಸ್ಮಯಕಾರಿ ಅನ್ಕೊಳ್ಳಿ, ಏನೋ ಒಂಥರ ಖುಷಿ. ನೋಡ್ತಿರ್ಬೋದು ನೀವು ದೇವಸ್ಥಾನ ಎಲ್ಲ ನೋಡಿ. ಸೊ ಇಲ್ಲಿಗೆ ನನ್ನ ವಯಸ್ಸು ಎಂಡ್ ಮಾಡ್ತಿದ್ದೀನಿ ನನ್ನ ಮಾತನ್ನ. ಇಲ್ಲಿಂದ ಆಚೆಗೆ ನೀವು ಬರೀ ದೇವ್ರ ಪೂಜೆ ಮತ್ತು ಅದ್ರ ಭಜನೆ, ಅವರು ಭಜನೆ ಮಾಡಿ ಅದನ್ನ ಕೇಳ್ಕೊಳ್ಳಿ ಅಂತ ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊತಿದ್ದೀನಿ. ಹಾಗೆ ನೀವು ಯಾರಾದ್ರೂ ಕೂಡ ಆ ಕಡೆ ಹೋಗೋರಿದ್ರೆ ಇತ್ತು ಅಂದ್ರೆ ಒಂದು ಸತ ಭೇಟಿ ಕೊಟ್ಟು ನೋಡಿ ದೇವಸ್ಥಾನಕ್ಕೆ ಅಷ್ಟೇ ಕೇಳ್ಕೊಳ್ಳಿ ನಿಮ್ಮ ಹತ್ರ.
ಈ ದೇವಸ್ಥಾನದಲ್ಲಿ ವಿಶೇಷ ವಿಶೇಷ ಪೂಜೆ ಏನಪ್ಪ ಅಂದರೆ ಅದು ಕೂಡ ನಾವು ಹರಕೆ ಕಟ್ಕೊಂಡು ಹರಕೆ ಕಟ್ಕೋಬೇಕು, ತಪ್ಪರೆ ದೇವರಿಗೆ ಏನೋ ಸಮರ್ಪಣೆ ಮಾಡ್ಬೇಕಂತ ಇದ್ರೆ ಅದರಲ್ಲಿ ಕೂಡ ಈ ಎಣ್ಣೆ ದೀಪ ನೋಡ್ತಿರ್ಬೋದು, ನಾವು ಹಚ್ತಿದ್ದೀವಿ ಈಗ ಎಣ್ಣೆ ದೀಪನ. ಸಂಕಲ್ಪ ಮಾಡ್ಕೋಬೋದಂತೆ. ಏನಾರ ಈ ಸಂಕಲ್ಪ ಮಾಡ್ಕೊಂಡು ಅದು ಈಡೇರ್ತಂದ್ರೆ ಬಂದು ಇಲ್ಲಿ ಸಂಕಲ್ಪ ತೀರಿಸ್ಬೋದಂತೆ. ನಾವು ಕೂಡ ಇಲ್ಲಿ ಏನು ಸಂಕಲ್ಪ ಮಾಡ್ಕೋತಿಲ್ಲ, ಆದರೆ ಎಣ್ಣೆ ದೀಪ ಹಚ್ಬೇಕಂತ ಅನಿಸ್ತು, ಹಚ್ತಿದ್ದೀವಿ. ಇಷ್ಟ ಅರ್ಥ ಎಲ್ಲ ಈಡೇರಲಿ ಅಂತ ನಾವೇನೇ ಅನ್ಕೊಂಡು ಕೂಡ ಈಡೇರುತ್ತಂತೆ. ನಾವೆಂತೂ ಎಣ್ಣೆ ದೀಪ ಹಚ್ಬಿಟ್ಟು ಒಳ್ಳೇದಾಗಲಿ, ಎಲ್ಲರ ಸರ್ವರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ನಮ್ಮ ಪಯಣ ಸುಖವಾಗಿರಲಿ ಅಂತ ಕೇಳ್ಕೊಂಡು ಹಚ್ಬಿಟ್ಟು ಬಂದು. ಹಾಗೆ ನೋಡ್ತಿರ್ಬೋದು ನೀವು ಭಕ್ತಾದಿಗಳೆಲ್ಲ ಯಾವ ರೀತಿ ಇದೆ ಅಂತ ನೋಡಿ. ಇದು ಮಹಾಮಂಗಳಾರತಿ ಪೂಜೆ ಸ್ಟಾರ್ಟ್ ಆಗಿದೆ ಇವಾಗ. ನಮಗೋಸ್ಕರ ನಾವು ಇಂಥ ಪೂಜೆನ ನೋಡ್ತೀವಿ ಅಂತ ಸೀರಿಯಸ್ಲಿ ಕನ್ಸು ಮನ್ಸಲ್ಲಿ ಕೂಡ ಅನ್ಕೊಂಡಿರಲಿಲ್ಲ. ಪದೇ ಪದೇ ಹೇಳ್ತಿದ್ದೀನಿ, ಯಾಕೆಂದ್ರೆ ಆ ರೀತಿ ಸೌಂಡು ನಮಗೋಸ್ಕರ ಲೈಟ್ ಕೂಡ ಆಫ್ ಮಾಡಬೇಕಿತ್ತು, ಅವ್ರು ಲೈಟ್ ಆನ್ ಮಾಡಿದ್ರು ನಮಗೋಸ್ಕರ video ಮಾಡ್ತಿದ್ವಿ ಅಂದ್ಬಿಟ್ಟು ಆ ಥರ ಪೂಜೆ ಕೊಟ್ಟರು ತಂದೆಗೆ, ಬಸವೇಶ್ವರ ತಂದೆಗೆ. ನಾವೆಂತೂ ಧನ್ಯೋಸ್ಮಿ ಧನ್ಯೋಸ್ಮಿ ಧನ್ಯೋಸ್ಮಿ. ನೋಡ್ಕೊಳ್ಳಿ, ಇಲ್ಲಿಂದ ನಾನು ಮಾತಾಡಲ್ಲ, ಪೂಜೆ ನೋಡಿ ಯಾವ ರೀತಿ ಇರುತ್ತೆ ಅನ್ನೋದು. ನೋಡಿ, ಇವರು ಕೂಡ ಒಬ್ಬರಲ್ಲಿ ಅರ್ಚಕರು, ನಮ್ಗೆ ಇವರೇ ತಿಳಿಸ್ಕೊಟ್ಟಿದ್ದು ಆ ದೇವಸ್ಥಾನದ ಬಗ್ಗೆ. ಆ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ಟಾಗ ನಮ್ಗೆ ಕುತೂಹಲಕಾರಿ ಒಂಥರ. ಈ ದೇವಸ್ಥಾನ ಏನಪ್ಪ 800 ವರ್ಷ ಇತಿಹಾಸ ಇದೆ, ಬಟ್ ಯಾರು ಜನಕ್ಕೆ ಅಷ್ಟು ಜನಕ್ಕೆ ಪರಿಚಯ ಆಗಿಲ್ಲ ಅಂದರೆ ಅದು ಕೂಡ ಇವಾಗ ಜೀರ್ಣೋದಯ ಆಗ್ತಿದೆ. ಏನಕ್ಕೆ ಅಂದ್ರೆ ರೀಸನು, ಇದು ಕಾಡಿನ ಮಧ್ಯೆ ಇರೋದ್ರಿಂದ. ಇದು ಕಾಡಿನ ಮಧ್ಯೆ ಇದೆ, ದಟ್ಟ ಕಾಡಿನ ಮಧ್ಯೆ ಐತೆ. ಅದರಿಂದ ಇಲ್ಲಿ ಯಾವ್ದಾರ ಪ್ರಾಣಿಗಳು ಬರ್ತವೆ, ಏನಾರ ಅತ್ಯಾಚಾರ ಮಾಡ್ತೇವೆ ಅನ್ನೋ ರೀಸನಿಗೋಸ್ಕರ ಈ ಜೀರ್ಣೋದಯ ಆಗಿರಲ್ಲ. ಆದರೆ ಲಾಸ್ಟ್ 2 ಇಯರ್ಸಿಂದ ಇದು ಜೀರ್ಣೋದಯ ಆಗ್ತಿದೆ. ಸೊ ಎಲ್ಲರೂ ಕೂಡ ಬಂದು ದೇವಸ್ಥಾನಕ್ಕೆ ಒಂದ್ಸತಿ ಭೇಟಿ ಕೊಟ್ಟು ನೋಡಿ. ನೋಡ್ತಿರ್ಬೋದು ಅರ್ಚಕರು ನಮಗಂತೂ ತುಂಬ ಖುಷಿ ಆಯ್ತು ಈ ಅರ್ಚಕರು ನೋಡಿ, ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ತುಂಬ ವಿಷಯಗಳನ್ನ ಈ ದೇವಸ್ಥಾನ ಬಗ್ಗೆ ಹೇಳಿದ್ದಾರೆ. ಅದು ನೆಕ್ಸ್ಟ್ video ದಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅವರದೇ ಒಂದು ಇಂಟರ್ವ್ಯೂ ತೊಗೊಂಡಿದ್ದೀವಿ ಆ ದೇವಸ್ಥಾನ ಬಗ್ಗೆ ಅವ್ರು ಕೂಡ ಹೇಳಿ. ಮತ್ತೆ ನೋಡ್ತಿರ್ಬೋದು ಪಾಪು ಎಷ್ಟು ಸಖತ್ತಾಗಿ ಸಾಂಗ್ ಅದು ಭಜನೆ ಮಾಡಿದ್ರು ಅಂದರೆ ನಮ್ಗೆ ಅನಿಸುತ್ತು ಏನಪ್ಪ ಅಂದರೆ ನಮ್ಮ ಸೈಡ್ ಇರೋ ಎಲ್ಲ ಮಕ್ಕಳೆಲ್ಲ ಈ ಡಿಸ್ಟ್ರಿಕ್ಸ್ ಲೆವೆಲ್ ಬರ್ತಾರೆ, ಅದು ಕೂಡ ಅಷ್ಟಿಲ್ಲ. ಬಟ್ ದಕ್ಷಿಣ ಕನ್ನಡದೆಲ್ಲ ನಂಬರ್ 1 ಬರ್ತಾರಲ್ಲ. ಏನಕ್ಕೆ ಅಂದರೆ ಇಲ್ಲಿ ಮಕ್ಕಳು ಗಮನ ಕೊಟ್ಟು ಭಜನೆ ಮಾಡ್ತಿರಲ್ಲ. ನೋಡ್ತಿರ್ಬೋದು ಈ ದೇವಸ್ಥಾನ ಆಲ್ರೆಡಿ ಇನ್ನೊಂದು ಗಣಪತಿ ಪೂಜೆ ಆಗ್ತಿದೆ. ಫಸ್ಟ್ ಇವ್ರು ಗಣಪತಿ ಪೂಜೆನೇ ಮಾಡೋದು. ನಾನು video ನ ಇದು ಗಣಪತಿ ಪೂಜೆ ಲಾಸ್ಟ್ ಹಾಕ್ಬಿಟ್ಟಿದ್ದೀನಿ, ಇರಲಿ ಅಂತ. ಫಸ್ಟ್ ಇವ್ರು ಗಣಪತಿ ಪೂಜೆ ಮಾಡ್ಬಿಟ್ಟು ನೆಕ್ಸ್ಟು ಬಸವೇಶ್ವರ ಪೂಜೆ ಮಾಡೋದು. ನೋಡಿ ಈ ಮಕ್ಕಳು ಕೂಡ ಎಷ್ಟು ಚೆನ್ನಾಗಿ ಆಡ್ತಾರೆ ಅಂದರೆ, ಭಜನೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ಆ ವೀಡಿಯೋಸ್ ಎಲ್ಲ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ನನ್ನ ಚಾನಲ್ನಲ್ಲಿ ನೋಡಿ ಅದನ್ನು. ಮತ್ತು ನೀವು ಆ ಕಡೆ ಹೋಗೋರಿತ್ತು ಅಂದರೆ ಒಂದು ಸತಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನೋಡಿ, ತುಂಬ ಖುಷಿ ಅನಿಸುತ್ತೆ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ.